ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, Gayatri Hobbies ಅಂದ ತಕ್ಷಣ ಹೆಚ್ಚಿನ ಜನ ಇಷ್ಟಪಡೋದೇ ಗಾರ್ಡನ್ ವ್ಲಾಗ್ನ ಅಲ್ವಾ? ಹಾಗೆ ನನ್ನ ಹತ್ರ ತುಂಬ ಜನ ಕೇಳ್ತಾ ಇದ್ರಿ ಸಿಕ್ಕದವರೆಲ್ಲ, ಯಾಕೆ ಇವಾಗ ಗಾರ್ಡನ್ ವ್ಲಾಗ್ ಬರ್ತಾನೆ ಇಲ್ಲ, ಯಾಕೆ ಗಾರ್ಡನ್ ವಿಡಿಯೋ ಮಾಡ್ತಾ ಇಲ್ಲ ಅಂತೇಳಿ. ಮಾಡಬಾರ್ದು ಅಂತಲ್ಲ, ಸಮಯದ ಅಭಾವ ಅಷ್ಟೇ. ಅಮ್ಮನ ಹತ್ರ ಕೆಲವು ಕೆಲವರು ಕೇಳಿದ್ರಂತೆ, ಯಾಕೆ ಇವಾಗ ಅವಳು ಗಾರ್ಡನ್ ವ್ಲಾಗ್ ಹಾಕ್ತಾನೇ ಇಲ್ಲ, ಗಿಡಗಳಿಲ್ವಾ ಇವಾಗ ಅಂತೆಲ್ಲ ಹೇಳಿ. ನೋಡಿ, ನನ್ನ ಹತ್ರ ಗಿಡಗಳು ತುಂಬಾ ಇದೆ, ಹೂವು ಕೂಡ ತುಂಬ ಚೆನ್ನಾಗಿ ಬಿಡ್ತಾನೇ ಇರುತ್ತೆ. ಅದರ ಆರೈಕೆಯನ್ನು ಕೂಡ ಮಾಡ್ತಾನೆ ಇರ್ತೀನಿ. ಚೆನ್ನಾಗಿ ಆರೈಕೆ ಮಾಡಿದಷ್ಟು ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಳ್ಳುತ್ತೆ. ನನ್ನ ಪುಟ್ಟ ಪುಟ್ಟ ಗಿಡದಲ್ಲೂ ಕೂಡ ತುಂಬ ಚೆನ್ನಾಗಿ ದಾಸವಾಳ ಹೂಗಳೆಲ್ಲ ತುಂಬಿಕೊಂಡಿದೆ. ಗುಲಾಬಿ ಹೂವಂತೂ ಯಾವಾಗೂ ಗಿಡದಲ್ಲಿ ಇರೋದಿಲ್ಲ ಅಂತಲೇ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ಕೇರ್ ಮಾಡ್ತಾನೇ ಇರ್ತೀನಿ ಯಾವಾಗ್ಲೂ. ನೋಡಿ, ಎಲ್ಲ ಗಿಡದಲ್ಲೂ ಹೂವು ಹಾಕ್ಕೊಂಡೇ ಇದೆ. ಆದರೆ ತುಂಬ ಗಾರ್ಡನ್ ವ್ಲಾಗ್ ಹಾಕಿದ್ದೀನಲ್ಲ, ಹೇಗಾದರೂ ನೋಡಿರ್ತೀರ. ಆಮೇಲೆ ಮತ್ತೆ ಹಾಕಿದ್ರೆ ಆಯಿತು ಅಂತೇಳ್ಬಿಟ್ಟು ಮಾಡ್ತಾಯಿಲ್ಲ. ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ, ನನಗೆ ಟೈಮ್ ಇಲ್ಲದೆ ಇರೋದ್ರಿಂದ ಮಾಡ್ತಾಯಿಲ್ಲ ಅಷ್ಟೇ. ಕೆಲವೊಂದು ವ್ಲಾಗ್ಗಳಾದರೆ ಅದಕ್ಕೆ ಜಾಸ್ತಿ ಟೈಮ್ ಕೊಟ್ಟು ಮಾಡಬೇಕಂತಿರಲ್ಲ. ನಾವೆಲ್ಲೋ ಹೋದರೆ ಹೋದಲ್ಲೇ ವಿಡಿಯೋ ಮಾಡ್ಬೋದು, ಏನೋ ಮಾಡ್ತಾಯಿದ್ದೀನಿ ಅಂದರೆ ಮಾಡ್ತಾ ಇರುವಾಗಲೇ ಮಾಡಿಬಿಡ್ಬೋದಲ್ಲ, ಅದಕ್ಕೋಸ್ಕರ ಮಾಡಿಲ್ಲ ಅಷ್ಟೇ. ನಿಮಗೆ ಬೇಕಂದರೆ ಕೇಳಿ, ಕಮೆಂಟಲ್ಲಿ ಖಂಡಿತ ಗಾರ್ಡನ್ ವ್ಲಾಗ್ನ ಮಾಡಿ ತೋರಿಸ್ತೀನಿ. ನೋಡಿ, ನನ್ನ ಪುಟ್ಟ ಪುಟ್ಟ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿದೆ. ಮೊಗ್ಗುಗಳು ನೋಡಿ, ಒಂದೊಂದು ಕಡೆನೇ ಎಷ್ಟೊಂದು ಮೊಗ್ಗುಗಳಿದೆ ಅಂತೇಳಿ. ಈ ರೀತಿ ಗಿಡ ತುಂಬ ಮೊಗ್ಗು ಹೂಗಳಿಂದ ತುಂಬಿಕೊಳ್ಳೋದಕ್ಕೆ ಏನು ಮಾಡಬೇಕು, ಏನಾದರೂ ಬೇಕಾದರೆ ಹೇಳಿ, ಖಂಡಿತ ಮಾಡ್ತೀನಿ. ನಿಮಗೋಸ್ಕರ ಟೈಮ್ ಮಾಡಿಕೊಂಡು ಮಾಡೇ ಮಾಡ್ತೀನಿ. ಇವತ್ತಿನ ಈ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಗಾರ್ಡನ್ನ ಕೆಲಸ ಮಾಡುವಾಗ ವಿಡಿಯೋ ಮಾಡಿಲ್ಲ ಅಂದರೆ ನಾವು ಹೇಗೆ ಬೇಕೋ ಹಾಗಿದ್ದು ಕೆಲಸ ಮಾಡಿಬಿಡ್ಬೋದು ಅಲ್ವಾ. ಮಣ್ಣಿನ ಕೆಲಸ ಇರ್ಬೋದು, ಗೊಬ್ಬರ ಇವೆಲ್ಲನೂ ವಿಡಿಯೋ ಮಾಡಬೇಕು ಅಂದರೆ ನಾವು ಹಾಗಾಗೇ ಕರೆಕ್ಟಾಗಿ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ದೊಡ್ಡ ಹೊಡೆತದಲ್ಲಿ ಎಲ್ಲ ಹಾಕ್ಕೊಂಬಿಟ್ಟು ಮಣ್ಣು ಗೊಬ್ಬರ ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಹೇಗೆ ಬೇಕೋ ಹಾಗೆ ಆರಾಮಾಗಿ ಕೂತ್ಕೊಂಡು ಮಾಡಿಬಿಡ್ಬೋದು. ವ್ಲಾಗ್ ಮಾಡಬೇಕಂದಾಗ ಹಾಗೆ ಮಾಡೋಕ್ಕಾಗಲ್ಲ ಅಲ್ವಾ. ಅದಕ್ಕೋಸ್ಕರ ನಾನು ಗಾರ್ಡನ್ ವ್ಲಾಗ್ನ ಕಡಿಮೆ ಮಾಡ್ತಾಯಿದ್ದೀನಿ ಅಷ್ಟೇ. ಗಾರ್ಡನ್ ಕೆಲಸ ಮಾಡೋದೇನೋ ನಿಲ್ಲಿಸಿಲ್ಲ, ಯಾಕೆಂದರೆ ಇದು ನನಗೆ ತುಂಬ ಇಷ್ಟವಾದ ಕೆಲಸ. ಇಷ್ಟವಾದ ಕೆಲಸನ ಹಾಗೆಲ್ಲ ಬಿಡೋಕ್ಕಾಗಲ್ಲ ಅಲ್ವಾ. ಇವಾಗ ಬೆಳಬೆಳಿಗ್ಗೆ ಗಿಡದ ಹತ್ರ ಬಂದಿದ್ದೀನಿ, ಹೂವೆಲ್ಲ ಕಿತ್ಕೊಂಡು ಹೋಗೋಣ ದೇವ್ರ ಪೂಜೆಗೆ, ಹಾಗೆ ಸ್ವಲ್ಪ ಹೊತ್ತು ಗಿಡಗಳ ಜೊತೆಗೆ ಮಾತಾಡಿ ಹೋಗೋಣ ಅಂತ ಬಂದೆ. ಆಗಲೇ ಹೂವೆಲ್ಲ ಕೊಯ್ದಿದ್ದಾಗಿದೆ. ಕೆಲವೊಂದಿಷ್ಟೆಲ್ಲ ಹೂವನ್ನು ಗಿಡದಲ್ಲೇ ಬಿಟ್ಟಿಡ್ತೀನಿ, ನೋಡೋದಕ್ಕೂ ಕೂಡ ತುಂಬ ಚೆಂದ ಇರುತ್ತಲ್ವ, ಖುಷಿ ಕೂಡ ಆಗುತ್ತೆ ನಮಗೆ. ನೋಡಿ, ಇದಿಷ್ಟು ಹೂವನ್ನು ಕಿತ್ತಿದ್ದೀನಿ, ಇನ್ನೊಂದಿಷ್ಟು ಹೂಗಳನ್ನು ಗಿಡದಲ್ಲೇ ಬಿಟ್ಟಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಎಲ್ಲ ದಾಸವಾಳ ಗಿಡದಲ್ಲೂ ಕೂಡ ದಾಸವಾಳ ಹೂಗಳಾಗಿದೆ ನನ್ನ ಗಿಡದಲ್ಲಿ. ಇವಾಗ ಚಳಿಗಾಲದಲ್ಲಿ ಸ್ವಲ್ಪ ಚಿಕ್ಕ ಸೈಜ್ ಆಗುತ್ತೆ, ಆದರೂ ಕೂಡ ದೊಡ್ಡ ಸೈಜೇ ಆಗಿದೆ. ನೋಡ್ಬೋದು ಎಷ್ಟೊಂದು ಹೂಗಳು ಬಿಟ್ಟಿದೆ ಅಂತೇಳಿ.
ನನ್ನ ಹತ್ರ ಒಂದು ನಾಲ್ಕೈದು ಥರ ದಾಸವಾಳ ಇದೆ. ಆ ಎಲ್ಲ ದಾಸವಾಳದಲ್ಲೂ ಕೂಡ ಹೂವು ಆಗಿದೆ. ಜಾಸ್ತಿ ಇಟ್ಕೊಂಡಿಲ್ಲ ನಾನು. ಪ್ರಾಣಿಗಳ ಜೊತೆ ಸಮಯ ಕಳೆಯೋದು, ಈ ರೀತಿ ಗಾರ್ಡನ್ ಕೆಲಸ ಮಾಡೋದು, ಇದೆಲ್ಲ ನನಗೆ ತುಂಬ ಇಷ್ಟ. ತುಂಬಾ ಖುಷಿ ಕೊಡುತ್ತೆ, ಮನಸ್ಸಿಗೆ ಒಂಥರ ಸಮಾಧಾನ. ಯಾಕೆಂದರೆ ಅವ್ರದ್ದು ನಿಷ್ಕಲ್ಮಶವಾದ ಪ್ರೀತಿ ಅಲ್ವ, ಯಾವುದೇ ಸ್ವಾರ್ಥವಿಲ್ಲದ ಪ್ರೀತಿ ಇರುತ್ತೆ. ನಾನಿಲ್ಲಿ ಸೀಡ್ಸ್ ಹಾಕೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲೇ ಹೋಳಿ ಮಾಡ್ಕೊಂಡಿದ್ದಾಗಿದೆ. ಸ್ವಲ್ಪ ಮಣ್ಣನ್ನು ಆ ಕಡೆ ಈ ಕಡೆ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಡಿಗೆ ಮೆಣಸು ಹಾಕೋಣ, ಹಾಗೆ ಹರವೆ ಎಲ್ಲ ಹಾಕೋಣ ಅಂತೇಳಿ ಅವತ್ತೊಂದಿಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಮತ್ತೊಂದಿಷ್ಟು ಗಿಡಗಳಿಗೆ ಮತ್ತೆ ಬೆಳ್ಕೊಂಬಿಟ್ಟಿದೆ. ಇಲ್ಲಿ ಹೆಂಗಂದರೆ ಒಂದರ ಒಂದು ಸರಿ ಕ್ಲೀನ್ ಮಾಡ್ಕೊಳ್ಳೋದು, ಇನ್ನೊಂದು ಸ್ವಲ್ಪ ದಿನದಲ್ಲಿ ಮತ್ತೆ ಕಳೆಗಳು ಬೆಳ್ಕೊಳ್ಳೋದು, ಮತ್ತೆ ಕ್ಲೀನ್ ಮಾಡೋದು, ಹೀಗೆ ಆಗ್ತಾಯಿದೆ. ಆದರೂ ಕೆಲವೊಂದಿಷ್ಟು ಬೆಳೆದಿದ್ದೆಲ್ಲ ಚೆನ್ನಾಗಿ ಬಂದಿದೆ. ಮೂಲಂಗಿ ಇರ್ಬೋದು, ಹಾಗೆಯೇ ಟೊಮೆಟೊ ಇವೆಲ್ಲ ಚೆನ್ನಾಗಿಯೇ ಬಂದಿದೆ. ಇವಾಗ ಸ್ವಲ್ಪ ಮಣ್ಣನ್ನು ಹದ ಮಾಡ್ಕೊಂಬಿಟ್ಟು ನಾನಿಲ್ಲಿ ಬ್ಯಾಡಿಗೆ ಮೆಣಸಿನ ಬೀಜಗಳನ್ನು ಹಾಕ್ತಾಯಿದ್ದೀನಿ. ಒಂದಿಷ್ಟು ಮೆಣಸಿನ ಗಿಡನ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ. ಗೊಬ್ಬರ ಅಂತೂ ತುಂಬಾ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಎರಡು ಡ್ರಮ್ ತುಂಬ ಗೊಬ್ಬರ ರೆಡಿ ಆಗಿದೆ. ಗಿಡ ಸ್ವಲ್ಪ ಮೇಲೆ ಬಂದ ಮೇಲೆ ಗೊಬ್ಬರ ಹಾಕ್ಕೊಡೋದಕ್ಕೆ ಅಂತ ಮೊದಲೇ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ. ಇವಾಗ ನೋಡಿ, ಮಧ್ಯದಲ್ಲಿ ಈ ಥರ ಜಾಗ ಮಾಡ್ಕೊಂಬಿಟ್ಟು ಅದ್ರ ಒಳಗಡೆ ಎಲ್ಲ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಮೇಲ್ಗಡೆ ಮತ್ತೆ ಸ್ವಲ್ಪ ಮುಚ್ಚಿಬಿಟ್ರೆ ಆಯಿತು. ಜಾಸ್ತಿ ಏನು ಮುಚ್ಚೋದಿಲ್ಲ. ಮೇಲ್ಗಡೆ ಈ ಕಡೆ ನಾವು ಎಷ್ಟು ಮಣ್ಣು ತೆಕ್ಕೊಂಡಿದ್ದೀನೋ ಅದನ್ನೆಲ್ಲ ಒಂದು ಸಾರಿ ಮುಚ್ಕೊಳ್ತೀನಿ. ಈ ಕಡೆ ಹರವೆ ಬೀಜ ಹಾಕ್ತಾಯಿದ್ದೀನಿ, ಕೆಂಪು ಹರವೆ ಹಾಕ್ತಾಯಿದ್ದೀನಿ. ಪಲ್ಯ ಮಾಡೋದಕ್ಕೆ, ಸಾಂಬಾರು ಮಾಡೋದಕ್ಕೆ, ಗೊಜ್ಜು ಮಾಡೋದಕ್ಕೆ, ಹಸಿ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಅದಕ್ಕೆ ಇಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ಬೇಗ ಬಂದುಬಿಡತ್ತೆ ಇವೆಲ್ಲ, ಒಂದು ಎರಡು ಮೂರು ತಿಂಗಳಲ್ಲೇ ಬೆಳೆ ಸಿಕ್ಬಿಡುತ್ತೆ. ಆಮೇಲೆ ನಾನು ಏಪ್ರಿಲ್ ಮೇ ಟೈಮಲ್ಲೆಲ್ಲ ಬೆಂಗಳೂರಲ್ಲಿ ಇರೋದಿಲ್ಲ, ಟ್ರಿಪ್ಪು ಊರು ಅದು ಇದು ಅಂತ ಓಡಾಡ್ತಾ ಇರೋದೇ ಜಾಸ್ತಿ. ಅದ್ರ ಒಳಗಡೆನೇ ಆಗುವಂಥದ್ದನ್ನೇ ಬೆಳೆಯೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇದು ಕೆಂಪು ಹರವೆ ಬೀಜಗಳು. ಇದನ್ನ ಮಣ್ಣಿಗೆ ಹಾಕಿದ್ದೀನಿ. ಇವಾಗ ಹಾಕ್ಬಿಟ್ಟು ಈಗ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಬಿಟ್ಟು ಬಿಟ್ಬಿಟ್ರೆ ಆಯಿತು. ಮತ್ತು ದಿನ ಇದೇ ಥರ ನೀರು ಹಾಕಿದ್ರೆ ಆಯಿತು. ಜೋರಾಗಿ ಫೋರ್ಸಲ್ಲಿ ನೀರು ಹಾಕೋಕ್ಕೆ ಹೋಗಬಾರ್ದು, ಯಾಕೆಂದರೆ ಬೀಜಗಳೆಲ್ಲ ಆಚೆ ಬಂದುಬಿಡತ್ತೆ. ಈ ರೀತಿ ನೀರು ಹಾಕಬೇಕು, ಅದನ್ನ ಸ್ಪ್ರೇ ಮಾಡೋ ಥರ ಇರಬೇಕು. ಹಾಗೆ ಇಲ್ಲಿ ಬಸಳೆ ಎಲ್ಲ ಹಾಕ್ಕೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಇಲ್ಲೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮಾಡ್ಕೊಂಬಿಟ್ಟು ಆಮೇಲೆ ಬಸಳೆ ಎಲ್ಲ ಹಾಕ್ಕೋಣ ಅಂದ್ಕೊಂಡಿದ್ದೀನಿ. ಜಾಸ್ತಿ ತರಕಾರಿ ಇದೆಲ್ಲ ಬೆಳೆಯೋದು ನಾನು ಜೂನ್ದಲ್ಲೇ, ಮಳೆ ಸ್ಟಾರ್ಟ್ ಆಗಿರುತ್ತಲ್ಲ ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಬೆಂಗಳೂರಲ್ಲೇ ಇರ್ತೀನಿ, ಕೇರ್ ಮಾಡೋದಕ್ಕೂ ಆಗುತ್ತೆ. ನಾನಿಲ್ಲ ಅಂದಾಗ ಅದು ಕೇರ್ ಮಾಡೋರು ಇರಲ್ಲ, ಆವಾಗ ಸುಮ್ಮನೆ ಅದು ಹಾಳಾಗಿಬಿಡತ್ತೆ. ಆದರೂ ಕೂಡ ಕಳೆ ಗಿಡಗಳೆಲ್ಲ ಬೆಳೆದಿರೋ ಹಾಗೆ ತೆಗಿತಾ ಇರಬೇಕಾಗತ್ತೆ. ಹಾಗೆಯೇ ಅದಕ್ಕೆ ಗೊಬ್ಬರ ಹಾಕ್ಕೊಡ್ಬೇಕು, ಟೈಮ್ ಟು ಟೈಮ್ ನೋಡಿ ಹುಳ ಹೊಡೆದಿದೆಯಾ ಎಲೆಗೆ, ಇದೆಲ್ಲ ನೋಡ್ತಾ ಇರಬೇಕು. ಎಲೆ ಕೆಳಗಡೆ ಎಲ್ಲ ಮೊಟ್ಟೆ ಇಟ್ಟಿದೆಯಾ, ಇದನ್ನೆಲ್ಲ ಗಮನಿಸ್ತಾ ಇರಬೇಕಾಗತ್ತೆ. ಅದೆಲ್ಲ ನಾವು ಮಾಡಿಲ್ಲ ಅಂತಂದರೆ ಗಿಡವನ್ನು ಬೆಳೆಸಿ ಏನೂ ಪ್ರಯೋಜನ ಇಲ್ಲ, ಹಾಳಾಗಿಬಿಡುತ್ತೆ. ಕಳೆ ಗಿಡಗಳಾದರೆ ತುಂಬ ಚೆನ್ನಾಗಿ ಬಂದುಬಿಡುತ್ತೆ, ಆದರೆ ನಾವು ಬೆಳೆಸಿದ ಗಿಡನ ಕೇರ್ ಮಾಡಲೇಬೇಕಾಗತ್ತೆ ನೋಡಿ. ಅದು ಅಷ್ಟು ಚೆನ್ನಾಗಿ ಬರಲ್ಲ, ಬೆಳೆಸಿದ ಗಿಡಕ್ಕೇ ಹುಳ ಹೊಡೆಯೋದು ಇವೆಲ್ಲ ಜಾಸ್ತಿ. ಕಳೆ ಗಿಡಗಳಿಗೆಲ್ಲ ಆ ಥರ ಸಮಸ್ಯೆ ಆಗೋದೇ ಇಲ್ಲ. ಬೆಕ್ಕು ಮರಿನ ಕರ್ಕೊಂಡು ಬಂದ್ಕೊಂಡಿದೆ, ನನ್ನ ಹತ್ರ ನೋಡೋಕೆ ಬಾ ಅಂತ ಕರಿತಾ ಇದೆ. ಮರಿ ಹತ್ರ ಮೇಲ್ ಬಾ ಅಂತಿದೆ. ನಿನ್ನೆ ಅಷ್ಟೇ ಅದ್ರ ಕೇಳಿ ಕೇಳಿದ್ದೆ, ಲಾಸ್ಟ್ ಟೈಮ್ ಮರಿನ ಕಳ್ಕೊಂಬಿಟ್ಟಿದ್ದೆ ನೀನು, ತುಂಬ ಮರುಗುಳಿ ಬೆಕ್ಕು, ಈ ಸರಿನೂ ಎಲ್ಲಾದರೂ ಮರಿನ ಬಿಟ್ಟು ಕಳ್ಕೊಂಬಿಟ್ಟಿದ್ಯಾ ಅಂತ ಕೇಳ್ತಾ ಇದ್ದೆ. ಅದಕ್ಕೆ ಕರ್ಕೊಂಡು ಬಂದು ತೋರಿಸ್ತಾ ಇದೆ. ಅದು ಮರಿ ಹಾಕುವಾಗ ಹೇಳಿದ್ದೆ, ನೀ ಇಲ್ಲಿ ಮರಿ ಹಾಕಬೇಡ ಮಾತ್ರ, ಮರಿ ಹಾಕೋಕ್ಕೆ ಅಂತ ಜಾಗ ಹುಡುಕ್ತಾ ಇತ್ತು ಮೂರು ದಿವಸದಿಂದ. ನೀನು ಇಲ್ಲಿ ಮರಿ ಹಾಕಬೇಡ, ನೀನು ಯಾರಾದರೂ ಸಾಯಿಸ್ಬಿಡ್ತಾರೆ ನಿನ್ನ ಮರಿನ, ನೀನು ಇಲ್ಲಿ ಹಾಕೋದು ಬೇಡ ಅಂತ ಹೇಳಿದ್ದೆ. ಅದು ಹಾಗೇ ಹೋಗಿ ಬೇರೆ ಎಲ್ಲೋ ಮರಿ ಹಾಕ್ಕೊಂಬಿಟ್ಟು ಆಮೇಲೆ ಬಂತು. ತಿಳುವಳಿಕೆ ತುಂಬ ಇರುತ್ತೆ ನಿಜವಾಗ್ಲೂ. ಪ್ರಾಣಿಗಳಿಗೆ ನಾವು ಬುದ್ಧಿ ಇರಲ್ಲ ಅಂತ ಹೇಳ್ತೀವಿ, ಅದು ಮಾತ್ರ ಸುಳ್ಳು. ಅವಕ್ಕೆ ನಮ್ಮ ಮಾತು ಅರ್ಥ ಆಗತ್ತೆ, ಬುದ್ಧಿನೂ ಚೆನ್ನಾಗಿರತ್ತೆ, ನಮ್ಮ ಥರ ಮಾತಾಡೋಕ್ಕೆ ಬರಲ್ಲ ಅಷ್ಟೆ. ನೋಡಿ, ನಂಗೆ ತೋರ್ಸೋಕ್ಕೆ ಅಂತ ಮರಿನ ಕರ್ಕೊಂಡು ಬಂದು ಕರಿತಾ ಇದೆ, ಮರಿ ಹತ್ರ ಬಾ ಅಂತೇಳಿ. ಅದಕ್ಕೆ ಇಲ್ಲಿ ಮರಿ ಹಾಕಬೇಡ ನೀನು ಅಂದಿದ್ದು ಗೊತ್ತಾಗಿತ್ತು. ಅದಕ್ಕೆ ಅದು ಜಾಗ ಹುಡುಕ್ತಾ ಇತ್ತು, ಇನ್ನೇನು ಮರಿ ಹಾಕಬೇಕಿತ್ತು. ಆಮೇಲೆ ಮನೆಯಿಂದ ಓಡೋಯ್ತು ಪಪ್ಪ ಹೇಳಿದ್ಮೇಲೆ. ಮರಿ ಹಾಕ್ಕೊಂಬಿಟ್ಟು ಹಾಗೆ ಓಡಿ ಬಂದಿದೆ ಅದು. ಅದಕ್ಕೆ ಬ್ಲಡ್ ಎಲ್ಲ ಬರ್ತಾನೆ ಇತ್ತು, ಹಾಗೆ ಮನೆಗೆ ಬಂದಿದೆ ಓಡಿ. ಆಮೇಲೆ ಸ್ನಾನ ಎಲ್ಲ ಮಾಡಿಸಿದ್ದೆ ನಾನು. ಅದಾದಮೇಲೆ ನಾನು ಅದ್ರ ಮರಿ ಸುದ್ದಿನೇ ಕೇಳಿರಲಿಲ್ಲ, ಯಾವಾಗಲೂ ಕರ್ಕೊಂಡು ಬಂದಿರಲಿಲ್ಲ. ನಿನ್ನೆ ಯಾಕೋ ತುಂಬ ನೆನಪಾಯಿತು ಅದರ ಮರಿದು, ಇದೆಯಾ ಇಲ್ವಾ ಏನು ಅಂತೇಳಿ. ಅದಕ್ಕೆ ಕೇಳಿದೆ ನೋಡಿ, ಇವತ್ತೇ ಕರ್ಕೊಂಡು ಬಂದಿದೆ ಅದು. ನಿನ್ನೆ ರಾತ್ರಿ ಕೇಳಿದ್ದು, ಅದಕ್ಕೆ ಬೆಳಿಗ್ಗೆ ಆಗೋವರೆಗೆ ಕರ್ಕೊಂಡು ಬಂದಿದೆ ಹೋಗಿ. ನಾನು ಎಷ್ಟೊಂದು ಪ್ರಾಣಿಗಳ ಸಾಕು ನೋಡಿದೆ, ಎಲ್ಲಕ್ಕೂ ಕೂಡ ತುಂಬ ಚೆನ್ನಾಗಿ ಬುದ್ಧಿ ಇರುತ್ತೆ. ನನಗೂ ಕೂಡ ಅವ್ರ ಜೊತೆ ಮಾತಾಡಿ ಮಾತಾಡಿ ನನಗೂ ಅರ್ಥ ಆಗೋಗಿದೆ ಅವ್ರ ಭಾವನೆಗಳು ಏನಂತೇಳಿ. ನೋಡಿ, ಇದು ಎರಡು ಮೂರು ತಿಂಗಳಾದ ಮೇಲೆ ಅದ್ರ ಮರಿ ಕರ್ಕೊಂಡು ಬಂದಿದೆ. ಇವತ್ತು ಮರಿನ ಕರಿತಾ ಇದೆ, ಮರಿಗೆ ಬರೋಕ್ಕೆ ಭಯ ಆಗ್ತಾ ಇದೆ. ನೋಡಿ, ಬೇರೆ ಬೇರೆ ಸೌಂಡ್ ಮಾಡಿ ಕರಿತಾ ಇದೆ.
ಇಷ್ಟು ದಿವಸ ಎಲ್ಲಿತ್ತು ಏನೋ ಗೊತ್ತಿರಲಿಲ್ಲ ಮರಿ. ಗೋಲ್ಡ್ ಕಲರ್ ಮರಿ, ಒಂದೇ ಮರಿ ಕಾಣಿಸ್ತಾ ಇರೋದು. ಅದನ್ನ ಕರಿಯತ್ತೆ, ಅದು ಕೆಳಗಡೆ ಬಂದಿದೆ, ಮೇಲ್ ಬರೋಕ್ ಭಯ ಅದಕ್ಕೆ. ಮರಿ ಕರ್ಕೊಂಡ್ ಬಂದ್ಯಾ? ನಿನ್ ಮರಿ ಎಲ್ಲಿದ್ದು? ಹೋಗಿ ಕರ್ಕೊಂಡ್ ಬಾ, ಕರ್ಕೊಂಡ್ ಬಾ, ಹೋಗು, ಕರ್ಕೊಂಡ್ ಬಾ, ಬಾ ಹೇಳು, ಹೋಗು, ಬಾ ಹೇಳು ನಿನ್ ಮರಿ ಹತ್ರ. ಹಾ, ಬಾ ಹೇಳು, ಹೋಗು, ಬಾ ಹೇಳು. ಎಲ್ಲಿ ಬಂತು ನಿನ್ ಮರಿ? ಮರಿ ಕರ್ಕೊಂಡ್ ಬಂದ್ಯಾ ಮನೆಗೆ?
ನಿಮ್ಮ ಮರಿ ಕರಿ.
ಎಷ್ಟೋ ಜನ ಪ್ರಾಣಿಗಳಿಗೆ ಬುದ್ಧಿ ಇಲ್ಲ ಅಂತ ಅಂದ್ಕೊಂಡಿರ್ತಾರೆ, ಅದಕ್ಕೆ ಗೊತ್ತಾಗಲ್ಲ ಅಂತೆಲ್ಲ ಅಂದ್ಕೊಂಡಿರ್ತಾರೆ. ಅದು ಸುಳ್ಳು ಮಾತ್ರ. ನಾನು ಎಷ್ಟೊಂಥರ ಪ್ರಾಣಿಗಳು ಸಾಕು ನೋಡಿದ್ದೀನಿ. ನೋಡಿ, ಬೆಕ್ಕು ತನ್ನ ಮರಿನ ಕರ್ಕೊಂಡು ಬಂದು ಇಲ್ಲಿ ಕೂರಿಸಿಟ್ಕೊಂಡಿದೆ. ಅದನ್ನ ತೋರಿಸ್ಬೇಕು ಅಂತೇಳಿ ಅದು ನನ್ನನ್ನು ಕರಿತಾ ಇದೆ. ಡೋರ್ ಹತ್ರ ಬಂದುಬಿಟ್ಟು ಡೋರ್ ಓಪನ್ ಮಾಡು ಮೇಲ್ಗಡೆ ಅಂತೆಲ್ಲ ತೋರಿಸ್ತಾ ಇದೆ, ಆಚೆ ಬಾ ಅಂತೇಳಿ. ಆಮೇಲೆ ಏನಕ್ಕೋ ತುಂಬ ಕರಿತಾ ಇದೆ ಅಂತೇಳಿ ನಾನು ಅದ್ರ ಜೊತೆಗೆ ಆಚೆ ಬಂದರೆ ನೋಡಿ ಇಲ್ಲಿ ಮರಿ ಕೂರಿಸಿಟ್ಟಲ್ಲಿ ನನ್ನನ್ನು ಕರ್ಕೊಂಡು ಬಂದಿದೆ. ನೋಡಿ ಅಲ್ಲಿ ಮರಿ ಇದೆ, ಇಲ್ಲಿ ಅಮ್ಮ ಕರಿತಾ ಇದೆ. ಮರಿಯನ್ನು ಕರ್ಕೊಂಡು ಬಂದಾಗ ಅಮ್ಮ ನೋಡಿ ತುಂಬ ಅಲರ್ಟ್ ಆಗಿತ್ತು. ಯಾಕಂತಂದರೆ ಆ ಕಡೆಯಿಂದ ಈ ಕಡೆಯಿಂದ ನಾಯಿ ಬಂದು ಮರಿಗೆ ಏನಾದರೂ ಮಾಡಿಬಿಟ್ರೆ ಅಂತೇಳಿ ಎಲ್ಲಿ ಸೌಂಡ್ ಬರುತ್ತೋ ಅಲ್ಲೆಲ್ಲ ನೋಡ್ತಾ ಇತ್ತು ಅದು. ಮರಿಗೆ ಮನುಷ್ಯನ ಕಂಡ್ರೆ ತುಂಬಾ ಭಯ. ಅದನ್ನ ಎಲ್ಲ ಹೊರಗಡೆನೇ ಬೆಳೆಸಿದೆ ಅಂತ ಅನಿಸುತ್ತೆ. ನಮ್ಮನ್ನು ಕಂಡ ತಕ್ಷಣ ಅದು ಓಡ್ಬಿಡತ್ತೆ, ಒಂದು ಸೆಕೆಂಡ್ ಕೂಡ ಅಲ್ಲಿ ನಿಂತಿರಲ್ಲ. ಎಷ್ಟೇ ಕರೀಲಿ ಬರಲ್ಲ ಅದು. ಅದು ತುಂಬ ಭಯ ಪಡತ್ತೆ. ಇದು ಕರಿತಾನೇ ಇದೆ ಬಾ ಅಂತೇಳಿ ಅದು ತುಂಬ ಭಯದಿಂದ ನೋಡಿ ಅಲ್ಲಿ ಕುತ್ಕೊಂಡು ನೋಡ್ತಾ ಇದೆ. ಕರ್ಕೊಂಡು ಬಾ ಹೋಗು, ಹಾಂ ಹೋಗು ಹೋಗು ಹೋಗು. ಅಂತೂ ಇಂತೂ ಅಮ್ಮ ಕರೆದು ಕರೆದು ಬೆಕ್ಕಿನ ಮರಿ ಮನೆ ಒಳಗಡೆ ಬಂತು ಅಂತ ಆಯಿತು. ನನಗೆ ಕೆಲವೊಬ್ಬರು ಕಮೆಂಟಲ್ಲಿ ಕೇಳಿದ್ರಿ, ಬೆಕ್ಕಿನ ಮರಿ ಏನಾಯಿತು ತೋರಿಸಿ ಅಂತೆಲ್ಲ ಹೇಳಿದ್ರಿ. ನೋಡಿ ಇಷ್ಟು ದೊಡ್ಡ ಆದಮೇಲೆ ಬಂದಿದೆ ನಮ್ಮ ಮನೆಗೆ. ಆಗಲೇ ಎರಡು ಮೂರು ತಿಂಗಳು ಆಗೋಯಿತು ಬೆಕ್ಕಿನ ಮರಿಗೆ. ಅದ್ರ ಹತ್ರ ಕರ್ಕೊಂಡು ಬಾ ಅಂತ ಹೇಳಿದ ಮೇಲೆ ಕರ್ಕೊಂಡು ಬಂದಿದೆ ನೋಡಿ ಅದು ಮನೆಗೆ. ಒಳ್ಳೆ ಹುಲಿ ಥರ ಇದೆ ಬೆಕ್ಕಿನ ಮರಿ. ಅದಕ್ಕೆ ತುಂಬ ಭಯ, ನಾವೆಲ್ಲಾದರೂ ಕಂಡುಬಿಟ್ರೆ ಓಡ್ಬಿಡತ್ತೆ ಅದು. ಅದಕ್ಕೆ ಅಷ್ಟೊಂದು ಮನುಷ್ಯರ ಜೊತೆಗೆ ಬೆರೆತು ಅಭ್ಯಾಸ ಇಲ್ಲ ಅಂತ ಅನಿಸುತ್ತೆ. ಎಲ್ಲೋ ಹೊರಗಡೆನೇ ಸೈಟಲ್ಲಿ, ಎಲ್ಲೋ ಖಾಲಿ ಸೈಟಲ್ಲಿ ಬೆಳೆಸಿದೆಯೋ ಏನೋ ಗೊತ್ತಿಲ್ಲ, ನಮ್ಮನ್ನು ಕಂಡ ತಕ್ಷಣ ಓಡತ್ತೆ ಅದು. ಈಗ ಅದಕ್ಕೆ ಹಾಲು ಹಾಕಿಟ್ಟಿದ್ದೀನಿ, ಅನ್ನ ಹಾಕಿ ಕಲಸ್ಬಿಟ್ಟು ಹಾಲು ಹಾಕಿಟ್ಟಿದ್ದೀನಿ. ಇವಾಗ ತಿಂತಾ ಇದೆ. ಮತ್ತೆ ಭಯ ಅಲ್ಲಿ ನನ್ನ ಕಂಡ ತಕ್ಷಣ ಭಯ ಓಡೋದು. ಅದರ ಅಮ್ಮ ಅದಕ್ಕೇನೂ ಆಗಲ್ಲ ಇರೋ ಅನ್ನೋ ಥರ ಸೂಚನೆ ಕೊಡುತ್ತೆ, ಆದರೂ ಅದು ತುಂಬಾ ಹೆದರುತ್ತೆ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ಕ್ಯೂಟಾಗಿದೆ ಮಾತ್ರ, ಮುದ್ದು ಮುದ್ದಾಗಿದೆ ನೋಡೋದಕ್ಕೆ. ಅಷ್ಟಷ್ಟೊತ್ತಿಗೆ ಬರುತ್ತೆ.
ಹಾಲು ಕುಡಿಯತ್ತೆ, ಮತ್ತೆ ಓಡತ್ತೆ. ಇವಾಗ ಅಮ್ಮ ಇಲ್ಲೇ ಕೂತ್ಕೊಂಡಿದೆ, ಅದಕ್ಕೆ ಭಯ ಆಗಬಾರ್ದು ಅಂತೇಳಿ ಒಳ್ಳೆ ಕಾವಲ್ಗಾರ ಥರ ಕೂತಿದೆ. ಮರಿನ ತಂದು ಮನೆಯಲ್ಲಿ ಬಿಟ್ಬಿಟ್ಟು ಬೆಕ್ಕು ಆರಾಮಾಗಿ ಆಚೆ ಹೋಗ್ಬಿಡ್ತು, ಯಾವುದೇ ಟೆನ್ಷನ್ ಇಲ್ಲದೆ ನಮ್ಮ ಜೊತೆಗೆ ಬಿಟ್ಬಿಟ್ಟು ಹೋಯಿತು. ಮರಿಗೆ ಸ್ವಲ್ಪ ಭಯ ನಮ್ಮನ್ನು ಕಂಡ್ರೆ, ಅದು ಅಲ್ಲಿ ಇಲ್ಲಿ ಅವತ್ಕೊಂಡು ಕೂತ್ಕೊಳ್ತಾ ಇತ್ತು. ಎರಡೆರಡು ಗ್ರೋ ಬ್ಯಾಗಲ್ಲಿ ನಾನು ಅರಿಶಿನ ಮತ್ತು ಶುಂಠಿ ಎಲ್ಲ ಹಾಕಿದ್ದೆ. ಒಂದು ಬ್ಯಾಗಲ್ಲಿರುವಂಥ ಅರಿಶಿನ ನಾನು ಹಾರ್ವೆಸ್ಟಿಂಗ್ ಮಾಡಿ ಪೌಡ್ರ್ ಮಾಡಾಯಿತು. ಇನ್ನೊಂದು ಬ್ಯಾಗಲ್ಲಿ ನೋಡಬೇಕು, ಲಾಸ್ಟ್ ಇಯರ್ ಹಾಕಿದ್ದು, ಅದು ಎಷ್ಟು ದೊಡ್ಡ ಬಂದಿದೆ ಅಂತ ಗೊತ್ತಿಲ್ಲ. ಒಂದು ವರ್ಷ ಬಿಟ್ಟು ಒಂದು ವರ್ಷ ಹಾಕಿದ್ದಾದರೆ ಜಾಸ್ತಿ ಸಿಗತ್ತೆ, ಇದರಲ್ಲಿ ಜಾಸ್ತಿ ಸಿಗತ್ತೋ ಇಲ್ವೋ ಗೊತ್ತಿಲ್ಲ. ಅದನ್ನು ಕೂಡ ಹಾರ್ವೆಸ್ಟಿಂಗ್ ಮಾಡಬೇಕು. ಮೊದಲು ಹಾರ್ವೆಸ್ಟ್ ಮಾಡಿದ್ದನ್ನ ನಾನು ನಿಮಗೆ ತೋರ್ಸೋಕ್ಕಾಗಿಲ್ಲ, ನಾನು ಸ್ವಲ್ಪ ಗಡಿಬಿಡಿಯಲ್ಲಿದ್ದೆ, ಅದಕ್ಕೋಸ್ಕರ ಅದನ್ನೆಲ್ಲ ತೆಕ್ಕೊಂಬಿಟ್ಟು ನಾನು ಪೌಡ್ರ್ ಮಾಡ್ಕೊಂಬಿಟ್ಟೆ. ನಾನು ಮನೆಯಲ್ಲೇ ಬೆಳೆಸಿದಂಥ ಅರಿಶಿನದಲ್ಲಿ ನೋಡಿ ಇಷ್ಟು ಅರಿಶಿನ ಪುಡಿಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ದೊಡ್ಡ ಗ್ರೋ ಬ್ಯಾಗಲ್ಲಿ ಹಾಕಿದಂಥ ಅರಿಶಿನದಲ್ಲಿ ಇಷ್ಟು ಅರಿಶಿನ ಪುಡಿ ಸಿಕ್ಕಿದೆ. ಒಂಥರ ಖುಷಿ ಆಗುತ್ತೆ ಮನೆಯಲ್ಲಿನೇ ಮಾಡ್ಕೊಂಡಿದ್ದು. ಪರಿಮಳ ಕೂಡ ತುಂಬ ಚೆನ್ನಾಗಿರುತ್ತೆ. ತಾಜಾ ತಾಜಾ ಮನೆಯಲ್ಲಿ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಕಲರ್ ಕೂಡ ಇದು ಚೇಂಜ್ ಇರುತ್ತೆ. ನಾವು ಹೊರಗಡೆ ತಗೊಳ್ಳೋ ಅರಿಶಿನಕ್ಕೂ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋ ಅರಿಶಿನಕ್ಕೂ ಕಲರು ಚೇಂಜ್ ಇರುತ್ತೆ, ಪರಿಮಳ ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಗ್ರೋ ಬ್ಯಾಗ್ನ ಹಾರ್ವೆಸ್ಟ್ ಮಾಡುವಾಗ ನಿಮ್ಗೆ ತೋರಿಸ್ತೀನಿ. ಅದರಲ್ಲಿ ಜಾಸ್ತಿ ಸಿಗಲ್ಲ ಅಂದ್ಕೊಳ್ತೀನಿ, ನೋಡೋಣ ಎಷ್ಟು ಸಿಗತ್ತೆ ಅಂತೇಳಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಯಾವುದೇ ಗಾರ್ಡನ್ ವ್ಲಾಗ್ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ಖಂಡಿತ ನಾನು ಮಾಡ್ತೀನಿ, ಆಯಿತಾ.